ಬಂಡೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ಮಳವಳ್ಳಿ ತಾಲೂಕು ಆಡಳಿತ ಮಂಡಳಿಗೆ ನಡೆದಂತಹ ಚುನಾವಣೆಯಲ್ಲಿ ಸಾಲಗಾರರಲ್ಲದ ಕ್ಷೇತ್ರದಿಂದ ಸ್ಪರ್ಧಿಸಿ ಕಾಂಗ್ರೆಸ್ ಮುಖಂಡರಾದ ಬಿ ಪುಟ್ಟು ಬಸವಯ್ಯರವರು ಜಯಶಾಲಿಯಾಗಿರುತ್ತಾರೆ. ಇನ್ನು ಸಾಲಗಾರರ ಕ್ಷೇತ್ರದಿಂದ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳಾದ ದಡದಪುರ ಗ್ರಾಮದ ಡಿಎಲ್ಒ ಪ್ರಕಾಶ್ ಪಿ, ಜ್ಯೋತಿಮಣಿ ನಾಗರಾಜು, ಮಹದೇವಮ್ಮ ಮತ್ತು ಕೆ ಮಹದೇವ, ಬಂಡೂರು ಗ್ರಾಮದಿಂದ ದೊಡ್ಡಯ್ಯ ಮಹಾದೇವಯ್ಯ, ಸಿದ್ದಮ್ಮ ಗಟ್ಟಿ, ಕೊಪ್ಪೂಲು ಗ್ರಾಮದಿಂದ ಮಹೇಶ್ ರವರು ಜಯಶಾಲಿಯಾಗಿದ್ದಾರೆ. ಇನ್ನು ಜಯಶೀಲರಾದ ಎಲ್ಲ ಅಭ್ಯರ್ಥಿಗಳನ್ನ ಗ್ಯಾರಂಟಿ ಯೋಜನೆಯ ಜಿಲ್ಲಾ ಅಧ್ಯಕ್ಷರಾದ ಹಿರಿಯ ಕಾಂಗ್ರೆಸ್ ಮುಖಂಡರಾದ ಚಿಕ್ಕಲಿಂಗಯ್ಯ ಅವರು ಅಭಿನಂದಿಸಿ ಮಾತನಾಡಿ, ಬಂಡೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಆಡಳಿತ ಮಂಡಳಿ ಚುನಾವಣೆಯಲ್ಲಿ ಮಳವಳ್ಳಿ ಕ್ಷೇತ್ರದ ಜನಪ್ರಿಯ ಶಾಸಕರು, ಅಭಿವೃದ್ಧಿಯ ಹರಿಕಾರರು ಪಿಎಂ ನರೇಂದ್ರ ಸ್ವಾಮಿರವರು ಆಶೀರ್ವಾದದೊಂದಿಗೆ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಜಯಶಾಲಿಯಾಗಿದ್ದಾರೆ. ಸಹಕಾರ ಸಂಘದ ಅಭಿವೃದ್ಧಿಗೆ ತಾವೆಲ್ಲರೂ ಒಗ್ಗಟ್ಟಿನಿಂದ ಕೆಲಸ ಮಾಡಿ ಅಭಿವೃದ್ಧಿ ಮಾಡಬೇಕು ಎಂದು ಹಾರೈಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿಯ ಸದಸ್ಯರಾದ ದೇವರಾಜು, ಕೇಬಲ್ ರಮೇಶ್, ಸಿದ್ದರಾಜು, ಮಹದೇವಮ್ಮ, ಚಿಕ್ಕಣ್ಣ ಮರಿಗೌಡ, ಇನ್ನು ಹಲವಾರು ರೀತಿಯಾದಂತಹ ಮುಖ್ಯಸ್ಥರು ಭಾಗಿಯಾಗಿದ್ರು. ಇನ್ನು ಅಪಾರ ಬೆಂಬಲಿಗರು ಈ ಒಂದು ಸಂಭ್ರಮಾಚರಣೆಯನ್ನ ಸಿಹಿ ಹಂಚುವ ಮೂಲಕ ಸಂತಸದಿಂದ ಸಂಭ್ರಮಿಸಿದ್ರು.
ನಮ್ಮ ಬಂಡೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಏನು ಚುನಾವಣೆ ನಡೀತು, ನಮ್ಮ ಐದು ಗ್ರಾಮದಲ್ಲಿ ಚುನಾವಣೆ ನಡೆದು ನಮ್ಮ ಕಾಂಗ್ರೆಸ್ ಅಭ್ಯರ್ಥಿಗಳು ನರೇಂದ್ರ ಸ್ವಾಮಿಯವರ ಬೆಂಬಲಿತ ಅನ್ನ ಹತ್ತು ಜನ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಗೆದ್ದಿರ್ತಾರೆ. ಅವರಿಗೆ ನಮ್ಮ ಏನು ಐದು ಗ್ರಾಮದ ಷೇರುದಾರರಿದ್ದರು ಅವರೆಲ್ಲರಿಗೂ ಕೂಡ ನಮ್ಮ ಹೃತ್ಪೂರ್ವಕವಾದ ವಂದನೆಗಳನ್ನು ಅವ್ರಿಗೆ ಅರ್ಪಿಸ್ತಾ ಇದ್ದೀವಿ. ಅವರು ಏನು ಈಗ ಗೆದ್ದಿರ್ತಕ್ಕಂಥ ಏನು ಹತ್ತು ಜನ ಸಹ ಮೆಂಬರ್ಗಳು ಇದ್ದಾರೋ ಅವರು ಈ ಏನು ರೈತಾಪಿ ಜನಕ್ಕೆ ಏನು ಅನುಕೂಲ ಮಾಡಿಕೊಡ್ಬೇಕು, ಅವ್ರಿಗೇನು ಮಾಡಬೇಕು, ಏನು ಅವ್ರ ಸೌಲಭ್ಯವನ್ನು ಒದಗಿಸ್ಕೊಡ್ಬೇಕು, ಮಹಿಳಾ ಸಂಘದವ್ರಿಗೆ ಏನು ಸೌಲಭ್ಯ ಒದಗಿಸ್ಕೊಡ್ಬೇಕು, ಆ ಎಲ್ಲನೂ ಕೂಡ ಎಲ್ಲ ಡೈರೆಕ್ಟರ್ಗಳು ಒಗ್ಗೂಡಿ ಒಬ್ಬರು ಭಿನ್ನಾಭಿಪ್ರಾಯ ಇಲ್ಲದೇನೆ ಅವ್ರಿಗೆ ಎಲ್ಲ ಐದು ಗ್ರಾಮದ ಷೇರ್ದಾರರು ಕೂಡ ಅವ್ರಿಗೆ ಅನುಕೂಲ ಮಾಡಿಕೊಡ್ತಾರೆ ಅಂತ ಈ ಮೂಲಕ ಈ ಮೂಲಕ ಅವ್ರನ್ನ ಕೇಳ್ಕೊಳ್ತಾ ಇದ್ದೀನಿ.